Hi hello, welcome to my channel. ಈ ಒಂದು ಕತೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಸ್ವಲ್ಪನೂ ಸ್ಕಿಪ್ ಮಾಡದೆ ನೋಡಿ. ಎಂದೆಂದಿಗೂ ಅಮರ ಈ ಪ್ರೇಮ. ದೇವಸ್ಥಾನಕ್ಕೆ ಹೋಗಿ ಬರುತ್ತಿದ್ದ ಅನುಜ ನೋಡುತ್ತಿದ್ದಂತೆ ಕಾರ್ ಆಕ್ಸಿಡೆಂಟ್ ಆಗಿತ್ತು. ಸಡನ್ನಾಗಿ ಚಿಕ್ಕ ಮಗುವೊಂದು ರಸ್ತೆಗೆ ಅಡ್ಡವಾಗಿ ಬಂದಿತ್ತು. ತಪ್ಪಿಸಲು ಸವಾರ ಬಹಳ ಪ್ರಯತ್ನ ಮಾಡಿದ ಕಾರಣ ಮಗು ಉಳಿಯಿತು. ಆದರೆ ಅವನಿಗೆ ಬಹಳ ಪೆಟ್ಟಾಗಿತ್ತು. ತಮಗೇಕೆ ಎಂದುಕೊಂಡ ಮಗುವಿನ ತಂದೆ ತಾಯಿಗಳು ಅಲ್ಲಿಂದ ಮೆತ್ತಗೆ ಜಾರಿಕೊಂಡಿದ್ದರು. ಅದನ್ನು ನೋಡಿದ ಅನುಜ ಕೃತಜ್ಞರು ಈ ಜನ ಎಂದುಕೊಂಡಳು. ತಕ್ಷಣ ಕಾರಿನ ಹತ್ತಿರ ಬಂದು ನೋಡಿದಳು. ಅವನನ್ನು ಕಾರಿನಿಂದ ಬಹಳ ಕಷ್ಟಪಟ್ಟು ಹೊರಗೆ ಎಳೆದಳು. ನಂತರ ಅವನ ವಸ್ತುಗಳನ್ನು ಬೇಗ ಬೇಗನೆ ತನ್ನ ಬ್ಯಾಗಿಗೆ ಹಾಕಿಕೊಂಡು ಅವನ ಕಾರಿನ ಕೀ ತೆಗೆದುಕೊಂಡು ಕಾರ್ ಲಾಕ್ ಮಾಡಿದವಳು ತಾನು ಕೂತು ಅವನನ್ನು ಕಷ್ಟಪಟ್ಟು ತನ್ನ ಗಾಡಿಯಲ್ಲಿ ಕೂರಿಸಿಕೊಂಡು ತನ್ನ ದುಪ್ಪಟದಿಂದ ಅವನನ್ನು ತನಗೆ ಕಟ್ಟಿಕೊಂಡು ಹತ್ತಿರದಲ್ಲಿ ಇದ್ದ ಸಿಟಿ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗಿ ಸೇರಿಸಿದಳು. ಅವಳ ಸಮಯ ಪ್ರಜ್ಞೆಯಿಂದ ಅವನು ಅಪಾಯದಿಂದ ಪಾರಾಗಿದ್ದ. ಸರ್ಜರಿ ಆಗಿ ಅವನನ್ನು ಐಸಿಯುಗೆ ಶಿಫ್ಟ್ ಮಾಡಿದರು. ತನ್ನ ಬಟ್ಟೆಯನ್ನು ನೋಡಿಕೊಂಡಳು. ರಕ್ತದ ಕಲೆಗಳು ಮಾಸಲು ಆಗಿ ಮಣ್ಣಿನ ಧೂಳು ಆಗಿಬಿಟ್ಟಿತ್ತು. ಅವನ ಸರ್ಜರಿಗೆ ತನ್ನ ಸೇವಿಂಗ್ಸ್ನಿಂದ ಹಣ ಕೊಟ್ಟಿದ್ದಳು ಆಸ್ಪತ್ರೆಗೆ. ಆ ಕ್ಷಣಕ್ಕೆ ಅವಳ ಕೈ ಖಾಲಿಯಾಗಿತ್ತು. ಅವಳಿಗೆ ಅದರ ಚಿಂತೆ ಇಲ್ಲ. ಅವನು ಸೇಫ್ ಅಂತ ಅನ್ನೋದು ಅವಳಿಗೆ ಸಮಾಧಾನ ತಂದ ವಿಷಯವಾಗಿತ್ತು. ತನ್ನ ಬ್ಯಾಗಿನಿಂದ ಅವನ ಮೊಬೈಲ್ ತೆಗೆದು ಫ್ಯಾಮಿಲಿ ಅಂತ ಇರುವುದರಲ್ಲಿ ಹೆಚ್ಚಿನ ಕಾಲ್ ಯಾವುದೂ ಆಗಿರಲಿಲ್ಲ. ಫ್ರೆಂಡ್ಸ್ ಲಿಸ್ಟ್ ನೋಡಿದವಳು ಅನುಜ ಅದರಲ್ಲಿ ಗೌತಮ್ ಎಂಬ ನಂಬರಿಗೆ ಬಹಳ ಕಾಲ್ ಮಾಡಿದ್ದು ನೋಡಿ ಆ ನಂಬರ್ಗೆ ಕಾಲ್ ಮಾಡಿದಳು ಅನುಜ. ಆ ಕಡೆಯಿಂದ ಫೋನ್ ಎತ್ತಿ, ಜೈ ಎಲ್ಲಿರುವೆ, ಏನ್ ಕತೆ ಎಂದಿತ್ತು ಧ್ವನಿ. ಆಗ, ಎಕ್ಸ್ಕ್ಯೂಸ್ ಮೀ ಸರ್, ಅದು ಜೈ ಅವರಿಗೆ ಆಕ್ಸಿಡೆಂಟ್ ಆಗಿದೆ. ನಾನು ಅವರನ್ನು ಇಲ್ಲಿ ಸಿಟಿ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ದೀನಿ. ಆಪರೇಷನ್ ಆಯಿತು, ಅವರು ಈಗ ಚೆನ್ನಾಗಿದ್ದಾರೆ. ಈಗ ಸದ್ಯಕ್ಕೆ ಅವರು ಐಸಿಯುನಲ್ಲಿ ಇದ್ದಾರೆ. ಅದಕ್ಕೆ ನಿಮಗೆ ತಿಳಿಸಲು ಕಾಲ್ ಮಾಡಿದ್ದೆ ಎಂದಳು. ಆಗ Gautam, thank you so much miss ಎಂದ. ಪರವಾಗಿಲ್ಲ ಸರ್, ನೀವು ಬಂದರೆ ಒಳ್ಳೆಯದು ಇಲ್ಲಿಗೆ ಎಂದಳು. ಇನ್ನರ್ಧ ಗಂಟೆಯಲ್ಲಿ ಅಲ್ಲಿರುತ್ತೀನಿ ಎಂದ. ಓಕೆ thanks ಎಂದು ಫೋನಿಟ್ಟಳು ಅನುಜ. ನಂತರ ಹೋಗಿ ಅವನನ್ನು ನೋಡಿ ಬಂದಳು. ಸಿಸ್ಟರ್, ಹತ್ತಿರದಲ್ಲಿ ಯಾವುದಾದರೂ ಬಟ್ಟೆ ಅಂಗಡಿ ಇದೆಯೇ ಎಂದಳು. ಇಲ್ಲಿಂದ ಅರ್ಧ ಕಿಲೋಮೀಟರ್ ಹೋದರೆ ಇದೆ ಮೇಡಮ್. ಸಿಸ್ಟರ್, ನಿಮ್ಮ ಡ್ಯೂಟಿ ಮುಗಿಯಿತೆ? ಇನ್ನರ್ಧ ಗಂಟೆಯಲ್ಲಿ ನನ್ನ ಶಿಫ್ಟ್ ಮುಗಿಯುತ್ತದೆ ಮೇಡಮ್. ದಯವಿಟ್ಟು ನೀವು ಏನೂ ಅಂದುಕೊಳ್ಳದಿದ್ದರೆ ನಿಮ್ಮಿಂದ ಒಂದು ಸಹಾಯ ಆಗಬೇಕು ನನಗೆ ಎಂದು. ನೀವೋಗಿ ನನಗಾಗಿ ಬಟ್ಟೆಯನ್ನು ಖರೀದಿ ಮಾಡಿ ತಂದುಕೊಡುತ್ತೀರಾ?
ಈಗ ಆ ಪೇಷಂಟ್ ಹತ್ತಿರ ನಾನು ಇರಬೇಕು. ಅದೂ ಅಲ್ಲದೆ ಅವರ ಕಡೆಯವರು ಇನ್ನೇನು ಬರುವ ಸಮಯ. ಅವರನ್ನು ಅವರ ಮನೆಯವರಿಗೆ ವಹಿಸಿಕೊಡುವವರೆಗೂ ನನಗೆ ಸಮಯವಿಲ್ಲ. ಪ್ಲೀಸ್ ಇದೊಂದು ಹೆಲ್ಪ್ ಮಾಡಿ ಎಂದಳು. ಅವಳು ಅಷ್ಟು ಕೇಳಿದಾಗ ಸಿಸ್ಟರ್ ರಮ್ಯಾಗೆ ಇಲ್ಲ ಅಂತ ಹೇಳಲು ಆಗಲಿಲ್ಲ. ಆಯಿತು, ನಾನು ಖಂಡಿತ ನಿಮಗೆ ಸಹಾಯ ಮಾಡುತ್ತೀನಿ ಎಂದಳು. ತುಂಬ ತುಂಬ thanks sister ಎಂದವಳು ಅವಳ ಕೈಗೆ ಹಣ ಕೊಟ್ಟಳು. ಅಂದಹಾಗೆ ಸಿಸ್ಟರ್, ಈಗ ಪೇಷಂಟ್ ಅವರ ಅಡಿಷನಲ್ ಬಿಲ್ ಎಷ್ಟು ಆಗಿದೆ ಎಂದಳು. ಹೆಚ್ಚೇನೂ ಇಲ್ಲ ಮೇಡಮ್, 2000 ಆಗಿದೆ ಎಂದಳು. ಸರಿ ಎಂದು ಹಣ ಕೊಟ್ಟು ಅನುಜ ರಸೀದಿ ಪಡೆದವಳು ಅಲ್ಲೇ ಬೆಂಚಿನ ಮೇಲೆ ಹೋಗಿ ಕುಳಿತಳು. ಇವತ್ತು ಅವಳೊಂದು ಕಂಪನಿಗೆ ಇಂಟರ್ವ್ಯೂಗೆ ಹೋಗಬೇಕಿತ್ತು, ಅದು ತಪ್ಪಿ ಹೋಗಿತ್ತು. ಸಂದರ್ಭ ಹೇಗೆ ಬದಲಾಗುತ್ತೋ ಹಾಗೆ ನಮ್ಮ ಜೀವನದ ಗತಿ ಎಂದುಕೊಂಡು ಕೂತಿದ್ದಳು. ಅಷ್ಟರಲ್ಲಿ ಜೈ ಎಂದು ಕೂಗುತ್ತಾ ಬಂದಿದ್ದ ಒಬ್ಬ ತರುಣ. ಅವನ ಧ್ವನಿ ಕೇಳಿ ಅತ್ತ ತಿರುಗಿ ನೀವು ಎಂದಳು. ನಾನು ಗೌತಮ್, ಆಗಲೇ ನೀವು ನನಗೆ ಫೋನ್ ಮಾಡಿದ್ರಲ್ಲ ಎಂದ. ಹೋ ಬನ್ನಿ ನೋಡಿ ಎಂದು ತನ್ನ ಬ್ಯಾಗಿನಿಂದ ಒಂದೊಂದೇ ಸಾಮಾನುಗಳನ್ನು ತೆಗೆದು ಅವನಿಗೆ ಕೊಟ್ಟಳು. ನಿಮ್ಮಿಂದ ತುಂಬಾ ಸಹಾಯ ಆಯಿತು ಮಿಸ್. ಆ ಸಮಯದಲ್ಲಿ ನೀವು ಇರದಿದ್ದರೆ ಅವನು ನಮಗೆ ಜೀವಂತವಾಗಿ ಸಿಗುತ್ತಿರಲಿಲ್ಲ ಅಂತ ಅನಿಸುತ್ತದೆ ನನಗೆ. ಛೇ, ಬಿಡ್ತು ಅನ್ನಿ ಸರ್, ನಿಮ್ಮ ಗೆಳೆಯರು ಚೆನ್ನಾಗಿ ಇದ್ದಾರೆ, ಎಲ್ಲ ಒಳ್ಳೆಯದಾಯಿತಲ್ಲ ಬಿಡಿ ಎಂದವಳು. ನೋಡಿ, ಅವರು ಐಸಿಯುನಲ್ಲಿ ಇದ್ದಾರೆ, ಅವರಿಗೆ ಅಂತ ಬರೆದಿದ್ದ ಎಲ್ಲ ಮೆಡಿಸಿನ್ ತಂದಿದ್ದೀನಿ ಎಂದಳು. ಮಿಸ್, ನಿಮ್ಮ ಹೆಸರು ಎಂದ. ನಾನು ಅನುಜಾ ಅಂತ ಸರ್ ಎಂದಳು. ಆಗ ಗೌತಮ್, ಹಣ ಎಲ್ಲವನ್ನೂ ನೀವೇ ಕೊಟ್ಟಿದ್ದೀರಿ, ಎಷ್ಟಾಗಿದೆ ಹೇಳಿದರೆ ತಕ್ಷಣ ಕೊಡುತ್ತೇನೆ ಎಂದ. ಅದಕ್ಕವಳು, ಬೇಡ ಸರ್, ನಿಮ್ಮ ಸ್ನೇಹಿತರಿಗೆ ಬೇಗ ಗುಣವಾಗಲಿ, ಅವರನ್ನು ನೋಡಿದಾಗ ಸಹಾಯ ಮಾಡಬೇಕು ಅನಿಸಿ ಮಾಡಿದ್ದು, ಅದಕ್ಕಾಗಿ ಹಣ ಪಡೆಯುತ್ತಾರಾ? ಅದು ನನಗೆ ಇಷ್ಟ ಇಲ್ಲ ಸರ್, ಬೇಜಾರು ಮಾಡಿಕೊಳ್ಳಬೇಡಿ ಎಂದಳು. ಆಗಾಗ ನಾನು ಫೋನ್ ಮಾಡುತ್ತೀನಿ ಅವರ ಆರೋಗ್ಯದ ಬಗ್ಗೆ ವಿಚಾರಿಸಲು ಎಂದಳು. ನಿಮ್ಮ ನಂಬರ್ ಸಾಧ್ಯವಾದರೆ ಕೊಡಿ ಎಂದಳು. ತಕ್ಷಣ ಗೌತಮ್, ಅನುಜ, ನೀವು ನನ್ನ ಅಣ್ಣ ಅಂತ ಕರೆಯಬಹುದು ಎಂದ. ಹೋ thanks ಅಣ್ಣ ಎಂದು ಮುದ್ದಾಗಿ ನಕ್ಕಳು ಅವಳು. ಅಷ್ಟರಲ್ಲಿ ಬಂದ ಸಿಸ್ಟರ್ ಅವಳಿಗೆ ಮೇಡಮ್ ತಗೊಳ್ಳಿ ಎಂದು ಒಂದು ಕವರ್ ಕೊಟ್ಟಳು. ಅಣ್ಣ ಒಂದ್ ನಿಮಿಷ ಈಗ ಬಂದೆ ಎಂದು ರೆಸ್ಟ್ ರೂಮಿಗೆ ಹೋದಳು ಚೇಂಜ್ ಮಾಡಲು. ಆಗ ಸಿಸ್ಟರ್, ನಿಮ್ಮ ತಂಗಿ ಬಹಳ ಒಳ್ಳೆಯವರು ಎಂದಳು. ಅವರನ್ನು ಮದುವೆಯಾಗಿರುವ ನಿಮ್ಮ ಫ್ರೆಂಡ್ ನಿಜಕ್ಕೂ ಬಹಳ ಲಕ್ಕಿ ಎಂದಳು. ತಕ್ಷಣ ಏನೋ ಒಳದಂತೆಯಾಗಿ, ಸಿಸ್ಟರ್, ಆಪರೇಷನ್ ಮೊದಲು ನೀವು ಸೈನ್ ಮಾಡಿಸಿಕೊಳ್ಳುತ್ತೀರಲ್ಲ ಅದು ಎಂದ. ಒಂದ್ ನಿಮಿಷ ಸರ್ ಎಂದು ಅದನ್ನು ತೆಗೆದುಕೊಟ್ಟಳು ಸಿಸ್ಟರ್. ನೋಡತೊಡಗಿದ ಗೌತಮ್. ಸ್ಪೋಸ್ ಅನ್ನುವಲ್ಲಿ ವೈಪ್ ಎಂದು ಬರೆದಿದ್ದಳು ಅನುಜ. ಅಡ್ಮಿಷನ್ಗೆ ಏನಾದರೂ ಪ್ರಾಬ್ಲಮ್ ಆಯಿತೆ ಎಂದ ಗೌತಮ್. ಹೌದು ಸರ್, ಆಕ್ಸಿಡೆಂಟ್ ಕೇಸ್ ತಗೊಳ್ಳಲ್ಲ ಅಂದರು ಡಾಕ್ಟರ್.
ಆಗ ಅವರು ನಮ್ಮ ಯಜಮಾನರು ಪ್ಲೀಸ್ ಎಂದು ಬಹಳ ಕೇಳಿಕೊಂಡ ನಂತರ ಎಲ್ಲ ಕೆಲಸ ಆಯಿತು ಸರ್ ಎಂದಳು. ಯಾಕೋ ಗೊತ್ತಿಲ್ಲ, ಗೌತಮ್ಗೆ ಅನುಜಾಳ ಮೇಲೆ ವಾತ್ಸಲ್ಯ ಉಕ್ಕಿತು. ಇಂತಹ ಒಂದು ಹೆಣ್ಣು ಇರಬೇಕು ನನ್ನ ಗೆಳೆಯನ ಬಾಳಿನಲ್ಲಿ ಅಂದುಕೊಂಡ. ಅಷ್ಟರಲ್ಲಿ ಡ್ರೆಸ್ ಚೇಂಜ್ ಮಾಡಿ ಬಂದ ಅನುಜ, ಅಣ್ಣ ನಿಮ್ಮ ನಂಬರ್ ಕೊಡಿ ಎಂದಳು. ಕೊಟ್ಟವನು, ಅನುಜ ಏನಾದರೂ ತಿನ್ನುವಂತೆ ಬಾ ಎಂದ. ಬೇಡ ಅಣ್ಣ, ಮನೆಯಲ್ಲಿ ಅಪ್ಪ ಒಬ್ಬರೇ ಸುಮ್ಮನೆ ಗಾಬರಿಯಾಗುತ್ತಾರೆ, ಹೋಗಲು ತಡವಾದರೆ ಎಂದವಳು. ಅಣ್ಣ ನಾನಿನ್ನ ಹೊರಡುತ್ತೀನಿ, ಅವರ ಕಂಡೀಷನ್ ಬಗ್ಗೆ ನನಗೆ ತಿಳಿಸಣ್ಣ ಎಂದು ಹೇಳಿ ಹೋದಳು. ಬಿಲ್ ನೋಡಿದ. ಹತ್ತಿರತ್ತಿರ 1 ಲಕ್ಷದವರೆಗೂ ಆಗಿತ್ತು. ಇಷ್ಟು ಹಣ ಅದು ಯಾರೋ ಅಪರಿಚಿತ ವ್ಯಕ್ತಿಗಾಗಿ ಕೊಟ್ಟಳೆ ಆ ಹುಡುಗಿ. ಆಶ್ಚರ್ಯ ಆಗುತ್ತಿದೆ ನನಗೆ ಎಂದುಕೊಂಡ. ಸರ್, ಜೈ ಕಡೆಯವರು ನೀವೇನಾ ಎಂದಳು. ಹೌದು ಸಿಸ್ಟರ್ ಎಂದ. ಬನ್ನಿ, ಡಾಕ್ಟರ್ ಕರೆಯುತ್ತಿದ್ದಾರೆ ಎಂದಳು. ಹೋದ ಗೌತಮ್. ಅವನನ್ನು ನೋಡಿ ನೀವು ಎಂದರು. ಜೈ ಕಡೆಯವನು ಸರ್ ಎಂದ. ಅವರ ವೈಫ್ ಎಲ್ಲಿ ಎಂದರು. ಅವಳು ಮನೆಗೆ ಹೋಗಿದ್ದಾಳೆ, ನನ್ನ ತಂಗಿ ಅವಳು ಎಂದ. ಓಕೆ ನೋಡಿ, ಪೇಷಂಟ್ಗೆ ನಾಳೆ ವಾರ್ಡ್ಗೆ ಶಿಫ್ಟ್ ಮಾಡುತ್ತೀವಿ, ಇಂತಿಂಥ ಆಪರೇಷನ್ ಮಾಡಿದ್ದೀವಿ ಎಂದು ಡೀಟೇಲ್ಸ್ ಕೊಟ್ಟರು. ಬಟ್ ನಿಮ್ಮ ಸಿಸ್ಟರ್ ಬಹಳ ಧೈರ್ಯವಂತರು. ಅವರು ತಮ್ಮ ಯಜಮಾನರನ್ನು ಯಾವುದೋ ಟೂ ವೀಲರ್ನಲ್ಲಿ ತಮಗೆ ಕಟ್ಟಿಕೊಂಡು ಬಂದಿದ್ದರು ಎಂದರು. ಆಗಲೇ ಗೌತಮ್ಗೆ ಗೊತ್ತಾಗಿದ್ದು ಅನುಜ ಜೈಗಾಗಿ ಎಷ್ಟು ರಿಸ್ಕ್ ತಗೊಂಡಿದ್ದು ಅಂತ. ದಿನಕ್ಕೆ 2 ಬಾರಿ ತಪ್ಪದೇ ಅನುಜಾಳಿಂದ ಕಾಲ್ ಬರುತ್ತಿತ್ತು ಗೌತಮನಿಗೆ. ಅವನು ಜೈನ ಆರೋಗ್ಯದ ಬಗ್ಗೆ ಚಾಚೂ ತಪ್ಪದೆ ವರದಿ ಮಾಡುತ್ತಿದ್ದ. ಆದರೆ ಅನುಜಾಳಿಗೆ ಮತ್ತೆ ಆಸ್ಪತ್ರೆಗೆ ಹೋಗಲು ಆಗಲಿಲ್ಲ. ಅಂದು ಒಂದು ಇಂಟರ್ವ್ಯೂ ತಪ್ಪಿ ಹೋಗಿತ್ತು. ನಂತರ ತಪ್ಪಿ ಹೋಗಲು ಅವಳು ಬಿಡಲಿಲ್ಲ. ಆದರೆ ಅವಳಿಗೆ ಸದ್ಯಕ್ಕೆ ಯಾವ ಉದ್ಯೋಗ ಇನ್ನೂ ಸಿಕ್ಕಿರಲಿಲ್ಲ. ಆದರೆ ಕೆಲಸದ ಬೇಟೆ ಮುಂದುವರೆದಿತ್ತು. ಅಂದು ಒಂದು ಇಂಟರ್ವ್ಯೂ ಇತ್ತು. ಇದು ಅವಳ ಓದಿಗೆ ತಕ್ಕಂತಹ ಉದ್ಯೋಗ ಆಗಿತ್ತು. ಸಿಕ್ಕಿದ್ದರೆ ಚೆನ್ನ ಎಂದುಕೊಂಡು ನೋಡೋಣ ಏನಾಗುತ್ತದೋ ಎಂದು ರೆಡಿಯಾಗ ಹೊರಟಿದ್ದಳು. ಜಯ ಆಸ್ಪತ್ರೆಯಿಂದ ಮನೆಗೆ ಬಂದಿದ್ದ. ಸುಮಾರು ಸುಧಾರಿಸಿಕೊಂಡಿದ್ದ. ಗೌತಮ್ ಮತ್ತು ಅವನ ಹೆಂಡತಿ ಅವನನ್ನು ಬಹಳ ಜೋಪಾನವಾಗಿ ನೋಡಿಕೊಂಡಿದ್ದರು. ಅಂದಿನ ದಿನ ಅವನನ್ನು ಚೆಕ್ ಮಾಡಿದ್ದ ಡಾಕ್ಟರ್ 100% ಓಕೆ ಎಂದು ಹೇಳಿ "You get back to your normal life" ಎಂದಿದ್ದರು. ಅದು ಜೈ, ಗೌತಮ್, ಗೌರಿಗೆ ಸಮಾಧಾನ ತಂದಿತ್ತು. ತಕ್ಷಣ ಗೌತಮ್ ಅನುಜಾಳಿಗೆ ಕಾಲ್ ಮಾಡಿ ವಿಷಯ ತಿಳಿಸಿದ್ದ. ಬಹಳ ಸಂತೋಷವಾಯಿತು ಅಣ್ಣ ಕೇಳಿ, ದೇವರು ಅವರನ್ನು ಚೆನ್ನಾಗಿ ಇಟ್ಟಿರಲಿ ಎಂದಳು ಅನುಜ. ನಿನ್ನ ಶುಭ ಹಾರೈಕೆ ಹಾಗೂ ಪ್ರಾರ್ಥನೆ ಫಲ ನೀಡಿದೆ ಕಣೆ ಎಂದ. ಏನೂ ಇಲ್ಲ, ನಿನ್ನಂತಹ ಸ್ನೇಹಿತ ಇರೋದು ಅವರಿಗೆ ಒಳ್ಳೆಯದು ಮಾಡಿದೆ ಎಂದಳು ಅನುಜ.
ಇಂಟರ್ವ್ಯೂಗೆ ಬಂದಳು ಅನುಜ. ಅವಳ ಸರಿದಿ ಬಂದಾಗ ಒಳಗೆ ಹೋದಳು. ಕುತ್ಕೊಳ್ಳಿ ಎಂದ ಅವನು. ಎಸ್ ಸರ್ ಎಂದಳು. ತಲೆ ಎತ್ತಿ ನೋಡಿದ ಜೈ. ಅವನನ್ನು ನೋಡಿದಳು ಅನುಜ. ನೀನಾ ಎಂದ ಜೈ. ಹೌದು ಎಂದಳು. ನಂತರ ಅವಳ ಇಂಟರ್ವ್ಯೂ ಮಾಡಿದ ನಂತರ ಅವಳಿಗೆ ಕೆಲಸ ಸಿಕ್ಕಿ ಅಪಾಯಿಂಟ್ಮೆಂಟ್ ಆರ್ಡರ್ ಕೊಟ್ಟಳು ಅವನ PA. ಯಾಕೋ ಜೈ ಅನುಜಾಳನ್ನು ನೋಡಿದ ಮೇಲೆ ರೆಸ್ಟ್ಲೆಸ್ ಆಗಿದ್ದ. ಆದರೆ ಅವಳು ಬಹಳ ಕಾಮಾಗಿಯೇ ಇದ್ದಳು. ಅವಳಿಗೆ ನಾನು ಯಾರೂ ಅಂತ ಗೊತ್ತಿಲ್ಲ ಅನ್ನುವಂತೆ ನಡೆದುಕೊಂಡಳಲ್ಲ ಎಂದುಕೊಂಡ ಅವನಿಗೆ ತಲೆ ಬಿಸಿಯಾಯಿತು. ನಂತರ ದಿನಗಳು ಹೊರಳತೊಡಗಿದ್ದವು. ತಾನಾಯಿತು ತನ್ನ ಕೆಲಸವಾಯಿತು ಎಂಬಂತಷ್ಟೇ ಇದ್ದಳು ಅನುಜ. ಜೈ ಮಾತನಾಡಿಸಿದರೋ ಅವಳದ್ದು ಚುಟುಕು ಉತ್ತರ ಕೊಟ್ಟು ಮಾತು ಮುಗಿಸುತ್ತಿದ್ದಳು. ಅಂದು ತನ್ನ ಕ್ಯಾಬಿನ್ಗೆ ಫೈಲೊಂದರ ಡೀಟೇಲ್ ಕೇಳಲು ಅವಳನ್ನು ಒಳಗೆ ಕರೆದಿದ್ದ ಜೈ. ಇದು ಸ್ವಲ್ಪ ನೋಡು, ಸ್ವಲ್ಪ ಎಕ್ಸ್ಪ್ಲೈನ್ ಮಾಡು ನನಗೆ ಎಂದ. ಕೂತು ಫೈಲ್ ನೋಡತೊಡಗಿದ್ದಳು ಅನುಜ. ಜೈ ರೆಪ್ಪೆಯಾಡಿಸದಂತೆ ಅವಳನ್ನೇ ನೋಡುತ್ತಾ ಕೂತಿದ್ದ. ಇವಳು ಯಾಕೆ ನನ್ನೊಂದಿಗೆ ಅಪರಿಚಿತಳಂತೆ ನಡೆದುಕೊಳ್ಳುತ್ತಿದ್ದಾಳೆ ಎಂದುಕೊಂಡು ಬಹಳ ತಲೆ ಕೆಡಿಸಿಕೊಂಡಿದ್ದ. ನನ್ನ ನೆನಪೇ ಇಲ್ಲವೇ ಇವಳಿಗೆ ಎಂಬ ಭಾವನೆ ಬಂದಾಗ ವಿಲವಿಲನೆ ಒದ್ದಾಡಿದ್ದ. ಒಳಗೊಳಗೆ ಅನುಜ ಎಂದ. ಹಾ ಹೇಳಿ ಸರ್ ಎಂದಳು. ಎದ್ದವನು ತನ್ನ ಕ್ಯಾಬಿನ್ ಲಾಕ್ ಮಾಡಿ ಅವಳ ಹತ್ತಿರ ಬಂದವನು ಅವಳ ಕೈಯಲ್ಲಿದ್ದ ಫೈಲ್ ಕಿತ್ತುಕೊಂಡ. ಸರ್, ಏನ್ ಮಾಡುತ್ತಿದ್ದೀರಿ ಎಂದಳು ಅನುಜ. ಅವಳ ಹತ್ತಿರ ಬಂದು ಅವಳ ಎರಡೂ ತೋಳುಗಳನ್ನು ಹಿಡಿದು ಅಲ್ಲಾಡಿಸಿದ್ದ. ಯಾಕೆ ಹೀಗೆ ಮಾಡುತ್ತಿದ್ದೀಯಾ? ನನ್ನ ಅಪರಿಚಿತನಂತೆ ಕಾಣುತ್ತಿದ್ದೀಯಾ? ನೀನು ಇದ್ದಕ್ಕಿದ್ದಂತೆ ಕಾಣದೆ ಹೋದಾಗ ಕಾರಣ ಅರಿಯದೆ ದಿನವೂ ಚಿತ್ರಹಿಂಸೆ ಅನುಭವಿಸುತ್ತಿದ್ದೀನಿ ಕಣೆ. ಈಗಲಾದರೂ ಏನಾದರೂ ಹೇಳಿ ಪ್ಲೀಸ್ ಎಂದ ಜೈ. ಅದಕ್ಕೆ ಅನುಜ, ಸರ್ ನೀವು ಏನು ಮಾತನಾಡುತ್ತಿದ್ದೀರೋ ನನಗೆ ಒಂದೂ ಅರ್ಥವಾಗುತ್ತಿಲ್ಲ ಸರ್ ಎಂದಾಗ ಅಸಹಾಯಕತೆಯಿಂದ ಬಂದ ಕೋಪದಲ್ಲಿ ಅವಳ ಕೆನ್ನೆಗೆ ಬಾರಿಸಿದ್ದ ಅವನು. ಹೊಡೆದ ಜೋರಿಗೆ ಕೆಳಗೆ ಬಿದ್ದಿದ್ದಳು. ಕೆನ್ನೆಯ ಮೇಲೆ ಬೆರಳು ಮೂಡಿದ್ದರೆ ಬಾಯಿಂದ ರಕ್ತ ಬಂದಿತ್ತು. ಅದನ್ನು ನೋಡಿದ ತಕ್ಷಣವೇ ಅವಳ ಹತ್ತಿರ ಧಾವಿಸಿ ಬಂದಿದ್ದ. ಎದ್ದು ನಿಂತವಳು ಅವನಿಂದ ದೂರ ಸರಿದಳು ಅನುಜ. ಅವನನ್ನು ಹತ್ತಿರ ಬರಲು ಬಿಡಲೇ ಇಲ್ಲ ಅವಳು. ಅವನು ತನ್ನ ತಲೆಯ ಕೂದಲು ಹಿಡಿದುಕೊಂಡು ಹಾ ಎಂದಿದ್ದ. ಅವನ ನೋವು ಅವಳಿಗೆ ಅರ್ಥವಾದರೂ ಅವಳು ಏನೂ ಮಾಡದಿರುವಂತಹ ಪರಿಸ್ಥಿತಿಯಲ್ಲಿ ಇದ್ದಳು. ಅವನಿಗೆ ಒಳಗೊಳಗೆ ಇದ್ದ ದುಃಖ ಅವಳನ್ನು ನೋಡಿದ ಮೇಲೆ ಹೆಚ್ಚಾಗಿತ್ತು. ನಾನು ಹೊರಡುತ್ತೀನಿ ಸರ್ ಎಂದು ನಿರ್ಭಾವುಕಳಾಗಿ ಹೇಳಿದಾಗ ಅವನಿಗೆ ಏನು ಮಾಡಬೇಕೋ ತೋಚದೆ ಸುಮ್ಮನೆ ಕೂತಿದ್ದ. ಅವನಿಂದ ಉತ್ತರ ಬರದಿದ್ದಾಗ ಬಾಗಿಲು ತೆಗೆದು ಹೊರಗಡೆ ಹೋಗಿದ್ದಳು ಅನುಜ.
ಯಾಕೀಗೆ ಮಾಡುತ್ತಿದ್ದಾಳೆ ಇವಳು? ನನ್ನ ನೆನಪೇ ಇಲ್ಲವೇ? ಎಷ್ಟೊಂದು ಮಧುರಕ್ಷಣಗಳನ್ನು ಜೊತೆಯಲ್ಲಿ ಸವಿದಿದ್ದೇವೆ, ಅವೆಲ್ಲವೂ ಮರೆತು ಹೋಗಿದೆಯೇ ಇವಳಿಗೆ? ಇಲ್ಲ, ಸಹಿಸಲು ಅಸಾಧ್ಯ ಇದು. ಒಂದು ಇತ್ಯರ್ಥ ಆಗಲೇಬೇಕು ಎಂದುಕೊಂಡವನು ಒಂದು ನಿರ್ಧಾರಕ್ಕೆ ಬಂದ, ಅವಳನ್ನು ಸರಿಪಡಿಸಲು. ಅವತ್ತು ಆಫೀಸ್ಗೆ ಬಂದವಳೇ ರಾಜೀನಾಮೆ ಕೊಟ್ಟು, ಸರ್, ಬೇರೆ ಯಾರಾದರೂ ಅಪಾಯಿಂಟ್ಮೆಂಟ್ ಆಗುವವರೆಗೂ ಮಾಡುತ್ತೀನಿ ಸರ್ ಎಂದಳು. ಅದನ್ನು ನೋಡಿದವನು ಅವಳೆದುರಿಗೆ ಅದನ್ನು ಹರಿದು ಹಾಕಿ, ನಿನ್ನ ಎಲ್ಲೂ ಕಳಿಸಲ್ಲ, ಅರ್ಥ ಆಯ್ತಾ ನಿನಗೆ ಎಂದು ಹೇಳಿದ. ಏನೂ ಮಾತನಾಡದೆ ಹೋದಳು ಅನುಜ. ಮುದ್ದು, ನನ್ನನ್ನು ಯಾಕೆ ಇಷ್ಟೊಂದು ಹಿಂಸೆ ಮಾಡುತ್ತಿದ್ದೀಯಾ ಎಂದು ಹಣೆಯ ಮೇಲೆ ಕೈ ಆಡಿಸಿದ್ದ ಜೈ. ಅಂದು ಮಧ್ಯಾಹ್ನ ಅವನ ಆಫೀಸ್ಗೆ ಗೌತಮ್ ಬಂದಿದ್ದ ಮಾತನಾಡಿಸಲು. ಆಗ ಆಫೀಸ್ನಲ್ಲಿ ಅನುಜಾಳನ್ನು ಕಂಡಂತೆ ಆಯಿತವನಿಗೆ. ಜೈ ಎಂದ. ಹಾ ಗೌತಮ್, ಹೇಳು ಎಂದ. ಆಗ ಅವನು, ಅನುಜ ನಿನ್ನ ಆಫೀಸ್ನಲ್ಲಿ ಕೆಲಸ ಮಾಡುತ್ತಿದ್ದಾಳಾ ಎಂದ. ಆಗ ಜೈ, ಗೌತಮ್, ನಿನಗೆ ಅನುಜ ಗೊತ್ತಾ? ಹೇಗೆ, ಯಾವಾಗಿಂದ ಎಂದ. ಹೀಗೆ ನನ್ನ ಪರಿಚಿತರ ಮನೆಯ ಹುಡುಗಿ, ಯಾಕೋ ಹಾಗೆ ಕೇಳಿದೆ ಎಂದ. ಏನು ಹೇಳಲಿ ನನ್ನ ಕತೆ, ಇದು ನಿನಗೂ ಹೇಳದೆ ಮುಚ್ಚಿಟ್ಟಿರುವ ನಾನು. ಒಂದ್ ನಿಮಿಷ ಇರು ಎಂದು ಹೇಳಿ ಅನುಜಾಳಿಗೆ ಹೇಳಿ ಕಳಿಸಿದ Jai. May I come in sir ಎಂದಳು. ಬಾ ಒಳಗೆ ಎಂದ ಜೈ. ಬಂದು ನಿಂತವಳು ಗೌತಮ್ನ ಕಡೆಗೆ ನೋಡಿ ಒಂದು ಸಣ್ಣ ನಗೆ ಬೀರಿದಳು. ಅದನ್ನು ನೋಡಿದವನು, ಗೌತಮ್ನ ನೆನಪಿದೆ ಹುಡುಗಿಗೆ, ಆದರೆ ನನ್ನ ನೆನಪು ಮಾತ್ರ ಇಲ್ಲ ಅಲ್ವೇನೆ ಎಂದ ಜೈ. ಜೈ, ಏನ್ ಹೇಳುತ್ತಿದ್ದೀಯಾ ನೀನು ಎಂದ ಗೌತಮ್. ಅನುಜಾಳ ಹತ್ತಿರ ಬಂದ ಜೈ ಅವಳ ಕತ್ತಿಗೆ ಕೈ ಹಾಕಿದ. ಅದನ್ನು ನೋಡಿದ ಗೌತಮ್ ಗಾಬರಿಯಾದ. ಜೈ, ಬಿಡು ಅವಳನ್ನು ಎಂದ. ಅವಳನ್ನು ಬಿಡಲಾಗುವುದಿಲ್ಲ ಕಣೋ ಗೌತಮ್, ಯಾಕೆ ಗೊತ್ತಾ ಎಂದವನು ಅವಳ ಕೊರಳಿನಲ್ಲಿದ್ದ ಚೈನ್ ಮೇಲಕ್ಕೆ ತೆಗೆದ. ಅದರಲ್ಲಿ ತಾಳಿ ಇತ್ತು. ಇದಕ್ಕೆ ಕಣೋ ಅವಳನ್ನು ಬಿಡೋಕೆ ಆಗಲ್ಲ ಎಂದಿದ್ದು. ಜೈ ಅವಳ ಭುಜ ಬಳಸಿ ಹಿಡಿದುಕೊಂಡು, ನನ್ನ ಪ್ರೇಮದ ಮುದ್ದಿನ ಹೆಂಡತಿ ಕಣೋ ಇವಳು, ನಾನೇ ಅಗ್ನಿಸಾಕ್ಷಿಯಾಗಿ ಕಟ್ಟಿದ ತಾಳಿ ಅವಳಿಗೆ ಎಂದ. ವಾಟ್ ಎಂದ ಗೌತಮ್. ಹೌದೋ ಮಾರಾಯ, ನಿನಗೆ ಹಿಂದೊಮ್ಮೆ ನನ್ನ ಪ್ರೀತಿಯ ಬಗ್ಗೆ ಹೇಳಿದ್ದೆ, ನೆನಪಿದೆಯಾ ನಿಂಗೆ ಎಂದ. ಹೂ ಕಣೋ ಎಂದ ಗೌತಮ್. ಆ ನನ್ನ ಒಲವೇ ಇವಳು, ನನ್ನವಳು, ನನ್ನ ಪ್ರಾಣ, ನನ್ನುಸಿರು, ನನ್ನ ಶ್ರೀಮತಿ ಅನುಜ ಕಣೋ ಎಂದ. ಮತ್ತೆ ನೀವ್ಯಾಕೆ ಒಟ್ಟಿಗೆ ಇಲ್ಲ ಎಂದ. ಅದು ತಿಳಿಯದೆ ನಾನು ಕೂಡ ಒಂದು ವರ್ಷದಿಂದ ಹುಚ್ಚನಂತಾಗಿದ್ದೀನಿ. ಒಂದು ದಿನ ಇದ್ದಕ್ಕಿದ್ದಂತೆ ಮಾಯವಾಗಿ ಹೋದವಳು ಈಗ ಕಂಡಿದ್ದಾಳೆ, ಜಾಬ್ಗೆ ಬಂದಾಗ ಕಣೋ.
ನಾನು ಯಾರು ಅಂತ ಗೊತ್ತೇ ಇರದಂತೆ ಇರುವ ಇವಳಿಗೆ ನಾನು ಕಟ್ಟಿರುವ ತಾಳಿಯಾದರೂ ಯಾಕೆ ಬೇಕು, ಕಿತ್ತು ಎಸೆದು ಬಿಡುತ್ತೀನಿ ಎಂದು ಅವಳ ಕೊರಳಿನ ಸರಕ್ಕೆ ಕೈ ಹಾಕಿ ಎಳೆಯಲು ಹೋದಾಗ ಬಿಡಿ ಪ್ಲೀಸ್ ಪ್ಲೀಸ್ ಎಂದು ಜೈ ಬಿಡದಿದ್ದಾಗ ಅವನ ಕೆನ್ನೆಗೆ ಹೊಡೆದಳು ಅನುಜ. ನಂತರ ಅಳುತ್ತಲೇ ಕುಸಿದು ಕೂತಳು. ಅವಳ ದುಃಖ ಕಟ್ಟೆ ಹೊಡೆದಿತ್ತು. ಅಂದು ತಕ್ಷಣವೇ ಅವಳ ಹತ್ತಿರ ಬಂದ ಜೈ ಅವಳನ್ನು ತಬ್ಬಿಕೊಂಡಿದ್ದ. ಯಾಕೆ ನೀನೂ ದುಃಖ ಪಡುತ್ತಾ ನನಗೂ ಹಿಂಸೆ ಕೊಡುತ್ತಿದ್ದೀಯಾ ಎಂದು ಅವನೂ ಕಣ್ಣೀರಾಗಿದ್ದ. ಅವರಿಬ್ಬರನ್ನು ನೋಡಿ ಗೌತಮ್ ಮೌನವಾಗಿ ಮಾತು ಮರೆತು ಕೂತಿದ್ದ. ಆಗ ಗೌತಮ್ ಬಂದವನು ಅವಳ ಪಕ್ಕದಲ್ಲಿ ಕೂತು, ಅನುಜ ಪುಟ್ಟ, ಏನಾಯ್ತು ಹೇಳಬಾರದೆ? ನಿನ್ನ ಮನಸ್ಸಿನಲ್ಲಿ ಇಷ್ಟು ದುಃಖ ಇಟ್ಟುಕೊಂಡು ಯಾಕಮ್ಮ ಒದ್ದಾಡುತ್ತಿದ್ದೀಯಾ ಅಂದ. ಅಣ್ಣ ಎಂದು ಅಳತೊಡಗಿದ್ದಳು ಅನುಜ. ಅವಳ ತಲೆ ಸವರಿದ ಗೌತಮ್, ಹೇಳಮ್ಮ ಪುಟ್ಟ ಎಂದ. ಹೇಳುತ್ತೀವಿ ಅಣ್ಣ. ಅಪ್ಪನಿಗೆ ಟ್ರಾನ್ಸ್ಫರ್ ಆದಾಗ ನಾನು ಇಂಜಿನಿಯರಿಂಗ್ ಕಂಟಿನ್ಯೂ ಮಾಡಲು ಕಾಲೇಜಿಗೆ ಸೇರಿಕೊಂಡಿದ್ದೆ. ಆ ಕಾಲೇಜಿನಲ್ಲೇ ಜೈ ಓದುತ್ತಿದ್ದರು. ಅವರಿಗೆ ನನಗೆ ಮೊದಲ ಪರಿಚಯ ಮಾತ್ರವೇ ಆಗಿದ್ದು. ನಾನು ಅವರ ಹತ್ತಿರ ಸಿಲೆಬಸ್ ಬಗ್ಗೆ ಡಿಸ್ಕಸ್ ಮಾಡುತ್ತಿದ್ದೆ, ಅವರು ಹೇಳಿಕೊಡುತ್ತಿದ್ದರು. ಹೀಗೆ ಆರಂಭವಾದ ನಮ್ಮ ಸ್ನೇಹ ಅದು ಯಾವಾಗ ಪ್ರೀತಿಯಾಗಿತ್ತು ಅಂತ ಗೊತ್ತೇ ಆಗಿರಲಿಲ್ಲ. ನನಗಿಂತ 2 ವರ್ಷ ಸೀನಿಯರ್ ಇವರು. ಅವರು ನನ್ನನ್ನು ಅದೆಷ್ಟು ಪ್ರೀತಿಸುತ್ತಾರೆ ಎಂದು ತಿಳಿಯುವ ಒಂದು ಸಂದರ್ಭ ಬಂದಿತ್ತು. ಈಗ ಜೈ ಹೇಳತೊಡಗಿದ್ದ, ನನ್ನ ಗೆಳೆಯನೊಬ್ಬ ಇವಳ ಬಗ್ಗೆ ಕೆಟ್ಟ ಭಾವನೆಯನ್ನು ಬೆಳೆಸಿಕೊಂಡು ಬಂದಿದ್ದ. ಅಂದು ನಾನು ಹೇಳಿ ಕಳಿಸಿದ್ದೀನಿ ಅಂತ ಇವಳನ್ನು ಕರೆಸಿಕೊಂಡಿದ್ದ ಅವನು. ಭಾನುವಾರ ಕಾಲೇಜು ಇರದ ದಿನ ಅವನು ಇವಳನ್ನು ಕಾಲೇಜಿನ ಬಳಿ ಕರೆಸಿದ್ದ. ಇರಬಹುದು ಎಂದುಕೊಂಡ ಅನುಜ ಕಾಲೇಜಿನ ಹತ್ತಿರ ಬಂದಳು. ಅವಳು ಕ್ಲಾಸ್ ರೂಮಿನೊಳಗೆ ಬರುವವರೆಗೆ ಕಾದ ಅವನು ಹಿಂದಿನಿಂದ ಡೋರ್ ಹಾಕಿ ಇವಳ ಹತ್ತಿರ ಬರತೊಡಗಿದ್ದ. ಅವನ ಮನಸ್ಸು ಹರಿತ ಅನುಜ ತಕ್ಷಣ ಅವನಿಗೆ ಗೊತ್ತಾಗದಂತೆ ನನಗೆ ಡಯಲ್ ಮಾಡಿದ್ದಳು. ನಾನು ರಿಸೀವ್ ಮಾಡಿದವನು ಇವಳ ಮಾತುಗಳನ್ನು ಕೇಳಿ ನನ್ನ ಸ್ನೇಹಿತರನ್ನು ಕರೆದುಕೊಂಡು ತಕ್ಷಣ ಕಾಲೇಜಿನ ಬಳಿಗೆ ಬಂದಿದ್ದೆ. ಎಲ್ಲರೂ ಸೇರಿ ಬಾಗಿಲು ಮುರಿದು ಒಳಗೆ ನುಗ್ಗಿದ್ವಿ. ಅವಳ ಬಟ್ಟೆಗಳನ್ನು ಹರಿದಿದ್ದ ಪಾಪಿ. ತಕ್ಷಣ ನನ್ನ ಶರ್ಟ್ ಬಿಚ್ಚಿಕೊಟ್ಟಿದ್ದೆ ಅವಳಿಗೆ ಹಾಕಿಕೊಳ್ಳಲು. ಹೆದರಿಕೆಯಿಂದ ತರತರನೆ ನಡುಗುತ್ತಿದ್ದವಳನ್ನು ಧೈರ್ಯ ತುಂಬುವಂತೆ ಬಲವಾಗಿ ತಬ್ಬಿಕೊಂಡಿದ್ದೆ. ಅವನಿಗೆ ಎಚ್ಚರಿಸಿದ್ದೆ, ಅನುಜ ನಾನು ಪ್ರೀತಿಸುತ್ತಿರುವ ಹುಡುಗಿ, ಅವಳ ಮೇಲೆ ಕಣ್ಣು ಹಾಕಿದ್ಯೋ ತಿಳ್ಕೊ ಎಂದು ಎಚ್ಚರಿಸಿ ಕಳಿಸಿದ್ದೆ. ಆ ಘಟನೆಯ ಆಘಾತದಿಂದ ಒಂದು ತಿಂಗಳು ವಿಪರೀತ ಜ್ವರ ಹೇರಿ ಸಾವು ಬದುಕಿನ ಮಧ್ಯೆ ಸೆಣಸಾಡಿ ಬಂದಿದ್ದಳು ಇವಳು. ನಾನು ನನ್ನ ಪ್ರೀತಿಯ ಬಗ್ಗೆ ಅವಳ ತಂದೆ ತಾಯಿಗೂ ಹೇಳಿದ್ದೆ. ಅವರಿಗೂ ಬಹಳ ಸಂತೋಷವಾಗಿತ್ತು ಇದರಿಂದ. ಅಲ್ಲಿಂದ ನಾನು ಅನುಜ ಹಿಂತಿರುಗಿ ನೋಡಿದ್ದೇ ಇಲ್ಲ.
ನಮ್ಮದೇ ಪ್ರೇಮಲೋಕದಲ್ಲಿ ನಾವು ಇದ್ದೆವೋ. ಆಳವಾದ ಪ್ರೀತಿ ಶುರುವಾಗಿತ್ತು. ಎಷ್ಟು ಅಂದರೆ ನಮ್ಮದು ಜನುಮಗಳ ಅನುಬಂಧವೇನೋ ಅನ್ನುವಷ್ಟು. ನನ್ನ ಎಜುಕೇಷನ್ ಮುಗಿಯಿತು. ಇವಳ ಓದು ಮುಗಿಯಲು ಕಾಯುತ್ತಿದ್ದೆ. ಅಷ್ಟರಲ್ಲಿ ನಮ್ಮಿಬ್ಬರ ಪ್ರೇಮದ ಕತೆ ನನ್ನ ಮನೆಯನ್ನು ತಲುಪಿತ್ತು. ಅಪ್ಪ ಸರಿ, ಅಮ್ಮನ ಬಗ್ಗೆ ನಿನಗೆ ಗೊತ್ತಲ್ಲ, ನನಗೆ ಮದುವೆ ಮಾಡಲು ಹುಡುಗಿಯನ್ನು ನೋಡತೊಡಗಿದ್ದರು. ನಾನು ಅಪ್ಪನಿಗೆ, ಅಪ್ಪ, ನಾನು ಅನುಜಾಳನ್ನು ಪ್ರಾಣಕ್ಕಿಂತಲೂ ಅಧಿಕವಾಗಿ ಪ್ರೀತಿಸುತ್ತಿರುವೆ, ಅವಳನ್ನೇ ಮದುವೆ ಆಗೋದು ಅಂತ. ಈ ಎಲ್ಲ ಕೊಸರಾಟಗಳ ಮಧ್ಯೆಯೂ ನಮ್ಮ ಪ್ರೀತಿ ನಿರಂತಕವಾಗಿ ಸಾಗಿತ್ತು. ಅಷ್ಟರಲ್ಲಿ ಇವಳ ಓದು ಕೂಡ ಮುಗಿಯಿತು. ನಾನು ಮನೆಯಲ್ಲಿ ವಿಚಾರ ಪ್ರಸ್ತಾಪ ಮಾಡಿದಾಗ ಅಪ್ಪನ ಮಾತಿಗೆ ಕಟ್ಟುಬಿದ್ದ ಅಮ್ಮ ಇಷ್ಟ ಇರದಿದ್ದರೂ ಒಪ್ಪಿಕೊಂಡಿದ್ದರು. ಅಮ್ಮನಿಗೆ ಅವರು ರಿಚ್ ಅಲ್ಲ, ಮಿಡಲ್ ಕ್ಲಾಸ್ ಜನ, ಅವರಿಗೆ ನಮ್ಮ ಲೆವೆಲ್ಗೆ ಬದುಕಲು ಬರುತ್ತಾ ಹೀಗೆ ಮಾತನಾಡಿದಾಗ ಅಪ್ಪ ಅಮ್ಮನಿಗೆ ಒಂದೇ ಮಾತು ಹೇಳಿದ್ದು, ಸೊಸೆ ನಮ್ಮ ಮನೆಗೆ ಬರುತ್ತಾಳೆ, ನಿನ್ನ ಸೊಸೈಟಿಗೆ ತಕ್ಕಂತೆ ರೆಡಿ ಮಾಡಿಕೋ, ಆದರೆ ಅವಳ ಮೇಲೆ ಒತ್ತಾಯ ಹೇರಬೇಡ ಎಂದರು. ನಾನು ಅಪ್ಪನ ಕೇಳಿ ನನ್ನದೇ ಕಂಪನಿಯನ್ನು ಆರಂಭಿಸಿದ್ದೆ. ಇದರ ನಡುವೆ ನಮ್ಮ ಮದುವೆಯೂ ನಡೆಯಿತು. ನಾನು ಅನುಜ ಬಹಳ ಸಂತೋಷವಾಗಿ ನಮ್ಮ ವೈವಾಹಿಕ ಜೀವನ ಆರಂಭಿಸಿದ್ದೆವು. ಇಬ್ಬರೂ ಬಹಳ ಸಂತೋಷದಿಂದ ಇದ್ದೆವು. ಅದೇನಾಯಿತೋ ಕಾಣೆ, ಒಂದು ದಿನ ಇವಳು ಕಾಣೆಯಾದಳು. ಅಮ್ಮ ಇವಳ ಬಗ್ಗೆ, ಅವಳ ನಡತೆಯ ಬಗ್ಗೆ ನನಗೆ ಇಲ್ಲ ಸಲ್ಲದ್ದು ಹೇಳಲು ಬಂದಾಗ ಅವರಿಗೆ ನಾನು ಹೇಳಿದ್ದು ಒಂದೇ ಮಾತು, ನೀವು ಅವಳನ್ನು ಅನುಮಾನ ಪಟ್ಟರೆ, ಅವಮಾನ ಮಾಡಿದರೆ ನನಗೆ ಮಾಡಿದಂತೆ ಅಂತ ಅವತ್ತೇ ಮನೆ ಬಿಟ್ಟು ಹೊರಗೆ ಬಂದೆ. ಇವಳಿಗಾಗಿ ಹುಡುಕದ ಜಾಗವಿಲ್ಲ ಕಣೋ. ಯಾಕೆ ಹೋದಳೋ, ಎಲ್ಲಿಗೆ ಹೋದಳೋ, ಏನಕ್ಕೆ ಹೇಳಲಿಲ್ಲ? ಈ ಪ್ರಶ್ನೆಗಳಿಗೆ ಉತ್ತರ ಸಿಗದೆ ಒಂದು ವರ್ಷದಿಂದ ತಲೆ ಕೆಡಿಸಿಕೊಂಡಿದ್ದೀನಿ ನಾನು ಎಂದ. ಈಗ ಅನುಜ ಹೇಳತೊಡಗಿದ್ದಳು, ನಮ್ಮ ಮದುವೆಯಾದ 2 ತಿಂಗಳಿಗೆ ನಾನು ಕನ್ಸೀವ್ ಆಗಿದ್ದೆ. ಅದನ್ನು ನಿಮಗೆ ಹೇಳಬೇಕು ಅಂತ ಸಂತೋಷದಿಂದ ನೀವು ಬರೋದು ಕಾಯುತ್ತಾ ಕೂತಿದ್ದೆ. ಆಗ ಅತ್ತೆ ಬಂದು ನನ್ನ ಹಾಗೂ ಮನೆಯ ಮ್ಯಾನೇಜರ್ ರಂಗನಾಥ್ಗೆ ಸಂಬಂಧ ಇದೆ ಅನ್ನುವಂತೆ ಒಂದಷ್ಟು ವಿಡಿಯೋಗಳನ್ನು ತೆಗೆದು ಅವರಿಗೆ ಬೇಕಾದಂತೆ ಅದನ್ನು ಮಿಕ್ಸಿಂಗ್ ಮಾಡಿ ನನಗೆ ಹೆದರಿಸತೊಡಗಿದ್ದರು. ಅದೇ ಸಮಯದಲ್ಲಿ ಅಮ್ಮನಿಗೆ ಹಾರ್ಟ್ ಅಟ್ಯಾಕ್ ಆಗಿತ್ತು. ಅಪ್ಪ ಫೋನ್ ಮಾಡಿದ್ದು ಗೊತ್ತಾಗಿ ನಾನು ಹೋಗಬೇಕು ಅಂತ ಹೊರಟಾಗ, ಈಗ ನೀನು ಮನೆಯಿಂದ ಹೊರಗೆ ಹೋದರೆ ಮತ್ತೆಂದೂ ಹಿಂತಿರುಗಿ ಬರಲೇಬೇಡ, ಬಂದರೆ ನಿನ್ನ ವಿಡಿಯೋ ವೈರಲ್ ಮಾಡುತ್ತೀನಿ, ಮತ್ತೆಂದೂ ನನ್ನ ಮಗನ ಜೀವನದಲ್ಲಿ ಬಂದರೆ ಎಂದು ಹೇಳಿ ನನ್ನ ಕೈ ಅವರ ತಲೆಯ ಮೇಲಿಟ್ಟು ಆಣೆ ಮಾಡಿಸಿಕೊಂಡರು. ಆಗ ಅಂದು ಮನೆ ಬಿಟ್ಟು ಬಂದವಳು ಮತ್ತೆ ಹಿಂತಿರುಗಿ ಬರಲಿಲ್ಲ. ಅಮ್ಮ ತೀರಿಕೊಂಡರು. ಅಪ್ಪ ನಾನು ಆ ಊರು ಬಿಟ್ಟು ಹೋದೆವು. ಪ್ರತಿದಿನ ಸತ್ತು ಸತ್ತು ಬದುಕುತ್ತಿದ್ದೀನಿ ನಾನು ಎಂದಳು ಅನುಜ. ಅಯ್ಯೋ, ನನ್ನ ಅಮ್ಮ ನಾನು ಇರದಾಗ ಅಷ್ಟೊಂದು ಹಿಂಸೆ ಕೊಟ್ಟಳೆ ನಿನಗೆ, ನನಗೆ ಗೊತ್ತಾಗಲಿಲ್ಲ ಕಣೆ ಬಂಗಾರಿ, ನನ್ನ ಕ್ಷಮಿಸುಬಿಡು ಎಂದ ಜೈ. ಇದರಲ್ಲಿ ನಿಮ್ಮ ತಪ್ಪು ಏನೂ ಇಲ್ಲ, ನೀವೇಕೆ ನೊಂದುಕೊಳ್ಳುತ್ತಿದ್ದೀರಿ ಎಂದಳು ಅನುಜ.
ಆಗ ಗೌತಮ್ ಹೇಳಿದ, ಮೊನ್ನೆ ನಿನಗೆ ಆಕ್ಸಿಡೆಂಟ್ ಆದಾಗ ನಿನ್ನ ಆಸ್ಪತ್ರೆಗೆ ಸೇರಿಸಿದ್ದು ಕೂಡ ಅನುಜಾನೆ ಕಣೋ ಎಂದ. ಹೌದೇನೆ ಬಂಗಾರಿ ಎಂದ. ಹ್ಞೂ ಎಂದಳು ಅನುಜ. ಅದೆಲ್ಲ ಈಗ ಬೇಡ ಬಂಗಾರಿ, ನಿನ್ನಿಂದ ಆಣೆ ಮಾಡಿಸಿಕೊಂಡ ಅಮ್ಮನೋ ಈಗ ಇಲ್ಲ ಕಣೆ, ಕೆಲವು ತಿಂಗಳ ಮೊದಲು ತೀರಿಕೊಂಡರು ಎಂದಾಗ ಅತ್ತಳು ಅನುಜ. ಆಗ ಅವಳಿಗೆ ಮನೆಯಿಂದ ಫೋನ್ ಬಂತು. ರಿಸೀವ್ ಮಾಡಿದಳು ಅನುಜ. ಅಪ್ಪ ಹೇಳಪ್ಪ ಎಂದಳು. ಇಲ್ಲಿ ನೋಡು ಬಾ, ನಿನ್ನ ಮಗಳ ಗಲಾಟೆ ತಡೆಯಲು ಆಗುತ್ತಿಲ್ಲ ಎಂದರು. ಬಂದೆ ಈಗಲೇ ಎಂದಳು. ನಾನು ಸ್ವಲ್ಪ ಮನೆಗೆ ಹೋಗಿ ಬರುತ್ತೀನಿ ಎಂದಳು. ಆಗ ಜೈ, ಮಾವ ಹೇಗಿದ್ದಾರೆ ಎಂದ. ಚೆನ್ನಾಗಿ ಇದ್ದಾರೆ ಎಂದವಳು ಹೊರಟಾಗ, ಹಿರೋ ನಾನೂ ಬರುತ್ತೀನಿ ಎಂದ. ಗೌತಮ್ ನಾನೂ ಬರುತ್ತೀನಿ ಎಂದ. ದಾರಿಯಲ್ಲಿ ಒಂದು ನಿಮಿಷ ಕಾರು ನಿಲ್ಲಿಸಿ ಎಂದಳು. ನಿಲ್ಲಿಸಿದಾಗ ಕೆಲವು ಮೆಡಿಸಿನ್ ತಂದಳು ಹೋಗಿ. ನಂತರ ಕಾರು ಅವಳು ಹೇಳಿದಂತೆ ಅವಳ ಮನೆಯ ಮುಂದೆ ಹೋಗಿ ನಿಂತಿತ್ತು. ಮನೆಗೆ ಬಂದಾಗ ಮಗು ಅಳುವ ಶಬ್ದ ಕೇಳಿದ ತಕ್ಷಣ ಒಳಗೆ ಓಡಿದ್ದಳು ಅನುಜ. ಅಪ್ಪನ ಕೈಯಿಂದ ಮಗಳನ್ನು ಎತ್ತಿಕೊಂಡವಳು ಒಳಗಿನ ಕೋಣೆಗೆ ಹೋದಳು. 2 ನಿಮಿಷ ಮಗು ಅಳು ನಿಂತಿತ್ತು. ಜೈ ಎಂದರು ಮಾವ. ಬಂದವನೇ ಅವರನ್ನು ಅಪ್ಪಿಕೊಂಡಿದ್ದ ಜೈ. ಅವರು ಅವನ ಬೆನ್ನು ಸವರಿದ್ದರು. ಮಾವ, ಮಗು ಎಂದ. ಜೈ, ಅವಳು ನಿನ್ನ ಮಗಳು, ನಿನ್ನಂತೆಯೇ ಚೇಷ್ಟೆ ಜಾಸ್ತಿ ಎಂದರು. ನನ್ನ ಮಗಳ ಎಂದ. ಹ್ಞೂ ಕಣೋ ಎಂದರು. ತಕ್ಷಣವೇ ಒಳಕೋಣೆಗೆ ಹೋದ. ಅನುಜ ಮಗಳಿಗೆ ಹಾಲು ಕುಡಿಸುತ್ತಾ ಕೂತಿದ್ದಳು. ಅನುಜ ಎಂದ. ಹಾ ಎಂದಳು. ಮಗಳ ಅಂದ. ಹ್ಞೂ ಜೈ ಎಂದಳು. ಎಷ್ಟು ತಿಂಗಳು ಎಂದ. 4 ತಿಂಗಳು ಜೈ ಎಂದಳು. ಅಷ್ಟರಲ್ಲಿ ತನ್ನ ತೊಡೆಯ ಮೇಲಿದ್ದ ಮಗಳನ್ನು ಎತ್ತಿ ಅವನ ಕೈಗೆ ಕೊಟ್ಟಿದ್ದಳು. ನಮ್ಮಿಬ್ಬರ ಪ್ರೇಮದ ತುಣುಕು. ಪಿತೃವಾತ್ಸಲ್ಯದಿಂದ ಮನಸ್ಸು ತುಂಬಿ ಹೋಯಿತು ಅವನಿಗೆ. ಎಷ್ಟು ಮುತ್ತು ನನ್ನ ಮಗಳು, ಎಲ್ಲ ನನ್ನಂತೆಯೇ. ಏನೋ ಹೆಸರಿಟ್ಟೆ ಅನುಜ ಎಂದ. ಇನ್ನೂ ಇಟ್ಟಿಲ್ಲ, ನೀವೇ ಹೆಸರಿಡಿ ನಿಮ್ಮ ಮಗಳಿಗೆ ಎಂದಳು. ಆಗ ಗೌತಮ್, ಆ ಹಕ್ಕು ನಂದು ಕಣೋ ಎಂದ. ಹೂ ಕಣೋ ಎಂದ ಜೈ. ಬಂದ ಸಾಲು ಸಾಲು ಕಷ್ಟಗಳೂ ಕೂಡ ಅವರ ಪ್ರೀತಿಯನ್ನು ಕಡಿಮೆ ಮಾಡಲು ಆಗಲಿಲ್ಲ. ಅಂತಹ ಅನುಪಮ ಪ್ರೇಮದ ಜೋಡಿಗಳಾಗಿದ್ದರು ಅನುಜ ಜೈ. ಜೈ ಒಂದು ಕೈಯಿಂದ ಹೆಂಡತಿಯನ್ನು ಹಿಡಿದುಕೊಂಡು ಇನ್ನೊಂದು ಕೈಯಲ್ಲಿ ಮಗಳನ್ನು ಎತ್ತಿಕೊಂಡಿದ್ದ. ಗೌತಮ್ ನೈಸ್, ಒಂದು ಸಾರಿ ಈ ಕಡೆ ನೋಡಿ ಎಂದ. ಅವರ ಒಂದು ಫೋಟೋ ತೆಗೆದಿದ್ದ. ಈಗ ಪಿಕ್ಚರ್ ಪರ್ಫೆಕ್ಟ್ ಫ್ಯಾಮಿಲಿ ಆಯಿತು ನಮ್ಮ ಜೈದು ಎಂದ ಗೌತಮ್. ನಿಜ ಕಣೋ ನಿನ್ನ ಮಾತು ಎಂದಿದ್ದ ಜೈ. ಅನುಜಾಳಿಗೆ thank you so much ಕಣೆ, ಈ ನಮ್ಮ ಪ್ರೇಮದ ಪುತ್ತಲಿಯನ್ನು ನೀಡಿದ್ದಕ್ಕೆ ಎಂದು ಅವಳ ಕೆನ್ನೆಗೆ ಮುತ್ತಿಟ್ಟಿದ್ದ ಜೈ. ನಾಚಿದ್ದಳು ಅನುಜ. ಅವಳ ಮನದಲ್ಲಿ ಸಂತಸ ಮನೆ ಮಾಡಿತ್ತು. ಅವಳ ಪ್ರೇಮ ಮತ್ತೆ ಅವಳದಾಗಿತ್ತು. ಜೀವನದಲ್ಲಿ ನಾವು ಇತರರಿಗಾಗಿ ಹಳ್ಳ ತೋಡಿದರೆ ಅದರಲ್ಲಿ ಮೊದಲು ಬೀಳುವವರು ಕೂಡ ನಾವೇ ಆಗಿರುತ್ತೀವಿ ಅಲ್ಲವೇ? ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.